ಚಿತ್ರನಟ ಅಂಬರೀಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಮದ್ದೂರು ತಾಲೂಕು ದೊಡ್ಡಾರ್ಸಿಂಕೆರೆಯಲ್ಲಿ ಅಭಿಮಾನಿಗಳು ನಿರ್ಮಿಸಿರುವ ಅಂಬರೀಶ್ ಪುತ್ಥಳಿಗೆ ಹಾಗೂ ಸ್ಮಾರಕಕ್ಕೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಪೂಜೆ ಸಲ್ಲಿಸಿದರು. ಗ್ರಾಮದಲ್ಲಿರುವ ಅಂಬಿ ಸರ್ಕಲ್ಗೆ ಭೇಟಿ ನೀಡಿ ಅಂಬರೀಶ್ ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕೇಕ್ ಕತ್ತರಿಸಿ ಅಭಿಮಾನಿಗಳಿಗೆ ಸಿಹಿ ತಿನ್ನಿಸಿದರು. ಇದಕ್ಕೂ ಮೊದಲು ಗ್ರಾಮದ ಮುಖ್ಯ ದ್ವಾರದಲ್ಲಿ ನಿರ್ಮಿಸಿರುವ ಅಂಬರೀಶ್ ಅವರ ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿ ಅಲ್ಲೂ ಸಹ ಅಂಬರೀಶ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳೊಂದಿಗೆ ಸುಮಲತಾ ಅಂಬರೀಶ್ ಅವರು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಅಂಬರೀಶ್ ರವರಿಗೆ ಜೈಕಾರ ಹಾಕಿ ಅಂಬಿಯಣ್ಣ ಮತ್ತೆ ಹುಟ್ಟಿ ಬಾ ಎಂದು ಕೂಗಿದರು. ಈ ವೇಳೆ ಅಭಿಮಾನಿಗಳೊಂದಿಗೆ ಸಂಸದೆ ಸುಮಲತಾ ಅಂಬರೀಶ್ ಅವರು ಮಾತನಾಡಿ, ಮಂಡ್ಯ ಜಿಲ್ಲೆಯ ಜನತೆ ನನ್ನ ಪತಿ ಅಂಬರೀಶ್ ರವರ ಮೇಲೆ ಇಟ್ಟ ಅಭಿಮಾನದಿಂದ ಜಿಲ್ಲೆಯಲ್ಲಿ ಅಂಬರೀಶ್ ಹುಟ್ಟುಹಬ್ಬ ಆಚರಣೆ ನಡೆಯುತ್ತಿದೆ. ಅಂಬರೀಶ್ ಅವರ ಹುಟ್ಟುಹಬ್ಬವನ್ನು ಬೆಂಗಳೂರಿನಲ್ಲಿ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ ಅನೇಕ ಕಡೆ ವಿವಿಧ ರೀತಿಯಲ್ಲಿ ಆಚರಣೆ ಮಾಡುತ್ತಿರುವುದು ನನಗೆ ಸಂತಸ ತರುತ್ತಿದೆ. ಒಂದು ಕಡೆ ನನ್ನ ಪತಿಯನ್ನು ಕಳೆದುಕೊಂಡಿರುವ ನೋವು ನನ್ನನ್ನು ಕಾಡುತ್ತಿದೆ ಎಂದರು. ಜನತೆಯ ಈ ಋಣವನ್ನು ಎಂದಿಗೂ ನಾನು ಮರೆಯುವುದಿಲ್ಲ ಎಂದರು. ಸುಮಲತಾ ಅಂಬರೀಶ್ ಅವರು ಪೂಜೆ ಸಲ್ಲಿಸಿ ತೆರಳಿದ ನಂತರ ಅಭಿಷೇಕ್ ಅಂಬರೀಶ್ ಅವರು ಸಹ ಗ್ರಾಮಕ್ಕೆ ಭೇಟಿ ನೀಡಿ ಗುರುವಾರ ಸಂಜೆ 4 ಗಂಟೆಯಲ್ಲಿ ಅಂಬರೀಶ್ ಅವರ ಪುತ್ಥಳಿಗೆ ಮತ್ತು ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿದರು. ಇದಕ್ಕೂ ಮೊದಲು ತೊರೆಚಾಕ್ನಳ್ಳಿ ಗ್ರಾಮದ ರಂಗಭೂಮಿ ಕಲಾವಿದರ ಸಂಘದ ಹೋಬಳಿ ಅಧ್ಯಕ್ಷ ಶಂಕರೇಗೌಡ ಅವರ ಮನೆಗೆ ಅಭಿಷೇಕ್ ಅಂಬರೀಶ್ ಭೇಟಿ ನೀಡಿ ನೂತನ ವಧುವರರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಿರ್ಮಾಪಕ ಹಾಗೂ ಚಿತ್ರನಟ ರಾಕ್ಲೈನ್ ವೆಂಕಟೇಶ್, ಚಿತ್ರನಟರಾದ ಕುಮಾರ್ ಬಂಗಾರಪ್ಪ, ರಾಗಿಣಿ, ನಿರ್ಮಾಪಕ ಭಾಮಾ ಹರೀಶ್, ಡಿಪಿ ಶಂಕರ್, ಪುಟ್ಟರಾಜು, ಅಂಬಿ ಸರ್ಕಲ್ ಅಧ್ಯಕ್ಷ ಡಿಸಿ ಮಹೇಶ್, ರಘು, ಶಿವಕುಮಾರ್, ಮನುಕುಮಾರ್, ಶಶಿಕುಮಾರ್, ಕೆಟಿ ಪ್ರದೀಪ್, ವಾಟರ್ಮ್ಯಾನ್ ನೀರಜ್, ಸುನಿಲ್ ಕುಮಾರ್, ಜೀವನ್, ಆಗ್ಲಳ್ಳಿ ಬಸವರಾಜು, ಪ್ರಸನ್ನ ಸೇರಿದಂತೆ ಹಲವರಿದ್ದರು.
ಅಂಬರೀಷನಿಗೆ, ಮದ್ದೂರು ಅಂಬರೀಷನಿಗೆ, ಮೈಸೂರು ಅಂಬರೀಷನಿಗೆ.
ಇವತ್ತು ಅವ್ರದ್ದು 73ನೇ ಒಂದು ಹುಟ್ಟುಹಬ್ಬ ತುಂಬ ಚೆನ್ನಾಗಿ ಆಚರಿಸಲಾಯಿತು. ಬೆಂಗಳೂರಲ್ಲೂ ಸಹ ಅಭಿಮಾನಿಗಳು ಎಷ್ಟೊಂದು ಜನ ಮಳೆ ಮಳೆ ಇದ್ರೂ ಕಾಯ್ತಾಯಿದ್ರು. ಬಂದಲ್ಲಿ ಒಂದು ಸಂಭ್ರಮದಿಂದ ಅದನ್ನು ಒಂದು ಸೆಲೆಬ್ರೇಟ್ ಮಾಡಿದ್ರು. ಅದೇ ರೀತಿ ಮಂಡ್ಯದಲ್ಲಂತೂ ಇನ್ನು ಮಾತಾಡೋದೇ ಬೇಕಾಗಿಲ್ಲ. ಎಲ್ಲ ಕಡೆಯೂ ನನಗೆ ಫೋಟೋಸು, ವೀಡಿಯೋಸು ಎಲ್ಲ ಊರುಗಳಿಂದನೂ ಬೆಳಗ್ಗೆಯಿಂದನೂ ಕಳಿಸ್ತಾಯಿದ್ರು. ತುಂಬ ಖುಷಿಯಾಗುತ್ತೆ. ಅಂಬರೀಷ್ ಅವರು ನಮ್ಮ ಜೊತೆಗೆ ದೈಹಿಕವಾಗಿ ಇಲ್ಲದೇ ಇದ್ರೂ ಇವತ್ತು ಎಲ್ಲರ ಮನಸ್ಸಲ್ಲಿ ಇವತ್ತಿಗೂ ಇದ್ದಾರೆ. ಅಷ್ಟೇ ಪ್ರೀತಿಯಿಂದ ಅವ್ರನ್ನ ಎಲ್ಲರೂ ನೆನಪಿಸ್ಕೋತಾರೆ ಅನ್ನೋದೇ ತುಂಬ ತುಂಬ ಸಂತೋಷ ಕೊಡೋ ವಿಷಯ.